ಡೈನಮಿಕ್ ಅಲರ್ಟ್ಸ್ ಇದೆ. The road to heaven. Oh rears ಅಲ್ಲ, <laughs> ಇದಪ್ಪ ಬಿಸ್ಕೆಟ್ ಅಂದರೆ. We can take the vehicles there inside. Hey, <laughs> ಯಾವ ಮಾಡಲ್ ಇದೆ? ಈಕೋ ಮಾಡು ನೋಡಿ. Dynamic alerts. Mister Ranjan is riding our Mohan's ಗಾಡಿ. ಇದೇನೋ ಒಂದು ಮಿಸ್ಟೇಕ್ ಮಾಡೋವನೇ ಈ ಗ್ಲೌಸಲ್ಲಿ. ಇದನ್ನು ಹಾಕ್ಬೇಕಂದ್ರೆ ಇದು ಅಡ್ಡ ಬರುತ್ತೆ. ಸೊ ನಡೀರಿ ಇವಾಗ ಹೋಗೋಣ ರೋಡ್ ಟು ಹೆವೆನ್. ಡೋಡೋ ಕಡೆಗೆ ಹೋಗುತ್ತೆ ಅದು. ಸೊ ಅಲ್ಲಿ ನಿಮಗೆ ಉದ್ದ ಎಂಬತ್ತು ಕಿಲೋಮೀಟ್ರ್ ಸ್ಟ್ರೆಚ್ ಸಿಗುತ್ತೆ. ಒನ್ ಸಿಂಗಲ್ ಸ್ಟ್ರೇಟ್ ರೋಡ್, ಆ ಕಡೆ ಈ ಕಡೆ ರನ್ ಆಫ್ ಕಚ್ ಲೇಕ್. ಯಾಕೆ ಪೊಲೀಸವರೆಲ್ಲ ಬಂದವರಲ್ಲ? ಅದೇ ಏನೋ ಪ್ರೋಗ್ರಾಮ್ ನಡೀತದೆ, ಯಾರೋ ದೊಡ್ಡವ್ರು ಯಾರೋ ಬರ್ತಾ ಇರ್ಬೇಕು ಗುರು ಇಲ್ಲಿ. ಹಾಂ, ಯಾರೋ ಮೋಸ್ಟ್ಲಿ ಸಿ ಎಮ್ ಯಾರೋ ಬರ್ತಾ ಇರ್ಬೇಕು ಇಲ್ಲಿ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಅಕ್ಕಪಕ್ಕ ಇಲ್ಲೇನು ಕಾಣಿಸ್ತಾ ಇದೆ ನಿಮಗೆ ವೈಟ್ ಡೆಸರ್ಟು. ಇದೆಲ್ಲ ನೀರು ಖಾಲಿ ಆಗೋಗಿದೆ, ಅದಕ್ಕೆ ಇದು ವೈಟ್ ಆಗೋಗಿದೆ. ರಿವರ್ ಬೆಡ್ ಇದೆ ಆ್ಯಕ್ಚುಲಿ. ಸೊ ನೀರು ಇನ್ನೂ ಮುಂದೆ ಇದೆ ನೋಡಿ. ಇಲ್ಲೂ ಏನೋ ಸೇಫ್ಟಿಗೆ ಏನೋ ತಂದು ಹಾಕೋರೆ, ಮೋಸ್ಟ್ಲಿ ಇದು ಬ್ಲಾಕ್ ಮಾಡ್ತಾರೆ ಅನ್ಕೊಂತೀನಿ. ಆ ಕಡೆ ಈ ಕಡೆ ಏನೋ ಸಿಮೆಂಟ್ ಸ್ಲ್ಯಾಬ್ ಎಲ್ಲ ಮಾಡ್ತಾವ್ರೆ ನೋಡಿ. ಮೋಸ್ಟ್ಲಿ ಈ ಥರ ಸ್ಲ್ಯಾಬ್ಗಳು ಕಟ್ಕೊಂಡು ಹೋಗ್ಬೋದು ಸುತ್ತ ಎರಡು ಕಡೆನೂ. ಪೊಲೀಸ್ ಗಾರ್ಡ್ಸ್ ಏನಪ್ಪ ಹಿಂಗೆ ಹಾಕೋರೆ ಇವತ್ತು, ಎಲ್ಲ ಕಡೆ ಪೊಲೀಸವ್ರವ್ರೆ. ಅದು ಯಾರು ಬರ್ತಾವ್ರೋ ಏನೋ. ನೋಡಿ ಇವಾಗ ನೀರು ಶುರು ಆಯಿತು, ಆ ಕಡೆ ಈ ಕಡೆ ಫುಲ್ಲು ನೀರೇ. ಸೊ ನಾವು ಇರೋದಲ್ಲಿ ಐಲ್ಯಾಂಡ್ ಅದು ಆ್ಯಕ್ಚುಲಿ, ಕದೀರ್ ಅಂತೇನೋ ಬರುತ್ತಲ್ಲ ಐಲ್ಯಾಂಡ್ ಅದು. ಸೊ ಸೀದಾ ಹಿಂಗೆ ಹೋದರೆ ದೋರ್ಡೋ ಅನ್ನೋ ಜಾಗಕ್ಕೆ ಹೋಗತ್ತೆ. ಇದೆ the road to Heaven. ಸೀದಾ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ ಇದು ಸ್ಟ್ರೆಚ್ಚು. ಸೊ ದೋರ್ಡೋಗೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ನೋಡಿ ಇಲ್ಲಿ ಫ್ಲೆಮಿಂಗೋಸ್ ತಿರ್ಗಾ. ಸೊ ಅದು ಡೀಪ್ ಏನಿಲ್ಲ, ಇದು ಸುಮ್ಮನೆ ಲೇಯರಲ್ಲಿ ನೀರಿದೆ ಅಷ್ಟೇ. ಮಳೆಗಾಲದಲ್ಲಿ ಪ್ರಾಬ್ಲಿ ಒಂಚೂರು ತುಂಬುತ್ತೆ. ಫುಲ್ಲು ಲೇಯರಲ್ಲೇ ನೀರಿದೆ ಇದು. ಎಷ್ಟು ದೂರ ಬೇಕಾದ್ರೂ ನಡ್ಕೊಂಡು ಹೋಗ್ಬೋದು ಅನ್ಕೊತೀನಿ. ಅಂದರೆ ಸಿಗಾಕೋತೀವಿ ಅಷ್ಟೇ ಕೆಸರಲ್ಲಿ. ಕೋ ಯಾರು ಯಾಕ ಸರಿ? ಹಾಂ ಹಾಂ ನೋಡಿ ಯಾರೋ ಬರ್ತಾವ್ರೆ ವಿ ಐ ಪಿ, ಅದಕ್ಕೆ ಸೈಡ್ಗೆ ಹಾಕ್ಸವ್ರೆ ಗಾಡಿನ. ಯಾರೋ ಹೋಗ್ತವ್ರೆ.
ರಾಜ್ಯಪಾಲ್ ಗವರ್ನರ್ ಬರ್ತಾವ್ರೆ. ಗವರ್
ಗವರ್ನರ್ ಆಫ್ ಇಂಡಿಯಾ ಹೆಸರು ಗೊತ್ತೇನ್ರಿ ನಿಮ್ಗೆ? ಗವರ್ನರ್ ಆಫ್ ಇಂಡಿಯಾನಾ?
ಗುಜರಾತ್ ಗವರ್ನರ್ ಗುರು.
क्या फंक्शन है ಸರ್ ಇದು?
इधर वो साइड है ना, पूरा विला
ಹಾಂ ಹಾಂ ಹಾಂ
हाँ देखने के लिए आ रहे हैं।
देखने आ रहे हैं।
ವೀಕೆಂಡ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಬಿಟ್ಟವ್ರು ಗವರ್ನರ್ ಅವರು. ಇಲ್ಲ ಗುರು, ಅವರೇ ಇರ್ಬೇಕು ಇವರು.
ಇಲ್ಲ ಇಲ್ಲ, ಈ ಕಾರ್ ಬೊಲೆರೋ ಕರ್ಕೊಂಡ್ ಬರಲ್ಲ, ಒಂದು ಸ್ವಲ್ಪ ಲಕ್ಸುರಿ ಕಾರ್ ಕರ್ಕೊಂಡ್ ಬರ್ತಾರೆ.
ಬೊಲೆರೋಗೆ ಮರ್ಯಾದೆ ಇಲ್ಲ ಅಂತಾನೆ. ಇಲ್ಲ ಗುರು, ಹಂಗೇನಿಲ್ಲ. ಬೊಲೆರೋಲ್ಲಿ ಬಂದಿಲ್ಲ ಅಂದರೆ ಮತ್ತೆ ರೇಂಜ್ ರೋವರಲ್ಲಿ ಬರ್ಬೇಕೀಗ. ಬೈ ಕೌನ್ಸಿ ಕೌನ್ಸಿ ಕಾರ್ ಆ ರಹಾ ಕೌನ್ಸಿ ಕಾರ್?
आज नहीं आ रहे, कल आ रहे।
ಹೋ ಓ ರಿಹರ್ಸಲ್ಲ.
आज तो रिहर्सल हो रहा है।
ಇದಪ್ಪ ಬಿಸ್ಕೆಟ್ ಅಂದರೆ ಇದು ಹೆವಿ ಬಿಸ್ಕೆಟ್ ಇದು.
जाने दो।
ಹಾಂ ಓಕೆ ಬಾಯ್, thank you. ನೋಡೋಣ, ಎಲ್ಲ ಒಳಗಡೆ ಹೋಗಿದ್ದಾರೆ ಜನ. ಎಲ್ಲಾದರೂ ಇಳ್ಸೋಕ್ಕಾದ್ರೆ ಇಳಿಸ್ಬೋದು ಆ್ಯಕ್ಚುಲಿ. ಯಾರೋ ಕಪಲ್ ಹೋಗ್ತಾ ಇದ್ದಾರಲ್ಲ ಅಲ್ಲಿ, ಬ್ಲ್ಯಾಕು ರೆಡ್ ಫೋಟೋ ಶೂಟ್ ಮಾಡ್ತಾವ್ರೆ. ಗುರು, ನಿಂಗೆ ಅಲ್ಲಿ ನೋಡ್ದವಾಗ ಹಂಗೆ ಅನ್ಸುತ್ತೆ, ಗಾಡಿ ಹತ್ತಿದಾಗ ಅದೆಲ್ಲ ಗೊತ್ತಾಗೋದಿಲ್ಲ ನಿಂಗೆ.
ಪಾಸ್ ಮಾಡ್ಕೊಬಿಡಿ ಆ್ಯಂಗಲ್, ಬಟ್ ಸ್ವಲ್ಪ ಈ ಆ್ಯಂಗಲ್ ಅಲ್ಲಿ ಎತ್ಕೋಬೋದು ಇಲ್ಲಿಂದ.
ಓ ಇದೆಲ್ಲ ಮ್ಯಾಟ್ರೇ ಅಲ್ಲ ಗುರು, ಸ್ವಲ್ಪ ಹಿಂಗೆ ಹೋಗ್ಬೇಕಷ್ಟೇ. ಇಲ್ಲಾಂದರೆ ಹಿಂಗೆ ಬಂದು ಆ ಚಪ್ಪಲಿ ಎತ್ತಿದ್ರೆ ಆ ಚಪ್ಪಲಿ ಎತ್ತಿದ್ರೆ ನೋಡು ಕರೆಕ್ಟಾಗಿ ಹಿಂಗೆ ಹೋಗಿ ಇಳಿಸ್ಕೊಂಬ ಇಳಿಸ್ಬೋದು.
ಏನ್ರೆ ಇನ್ನೂ ಇಟ್ಬಿಟ್ರೆ
ಒಂದು ಕೆಲಸ ಮಾಡ್ರಿ, ಕೆ ಟಿ ಎಮ್ ಕೊಡ್ರಿ, ನಾನು ಫಸ್ಟ್ ಇಳಿಸ್ತೀನಿ.
ಕೆ ಟಿ ಎಮ್ ಇಳಿಸ್ಬೋದು, ಜಿ ಎಸ್
ಜಿ ಎಸ್ ಎ ನಾನು ಇಳಿಸ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ.
ಜಿ ಎಸ್ ಎ ದೀಪ ಹೈಟ್ ಇದಾನೆ ಅವನು.
ನಾನು ಇಳಿಸ್ಕೊಡ್ತೀನಿ ಬನ್ನಿ ಬ್ರೋ, ಅವ್ನು ಒಳಗೆ ಎತ್ಕೊಂಡು ಹೋಗ್ಬೋದು ಆರಾಮಾಗೆ.
ಹೋಗ್ಬಿಡಿ, ಹೋಗಿ ಆಮೇಲೆ ಸುಮ್ಮನೆ ಯಾರಾದ್ರು ಮಾಡುತ್ತೆ.
If you take your bike, I think it will go a little down.
Okay.
We can take the vehicles there inside.
You are actually not supposed to take.
Is it? ಹಾಂ
ಪರ್ಮಿಷನ್
ಹಾಂ, ಇಲ್ಲಾಂದರೆ ನಡ್ಕೊಂಡು ಹೋಗೋಣ ಅಷ್ಟೇ. ಪ್ಲಾಸ್ಟಿಕ್ದು ಏನೋ ಹಾಕಂಗಿಲ್ಲ ಅಂತ.
You can carry plastic. Okay okay.
ತಿನ್ಬಿಟ್ಟು ನೋಡು. ಹೇಯ್ ಜ್ವರ ಗಿರ ಬರ್ತಾಯ್ತೋ. ಸಾಲ್ಟ್ ತಾನೇ ಇವೆಲ್ಲ, ಅದಕ್ಕೆ ಆ ನೀರೆಲ್ಲ ಸಾಲ್ಟ್ ವಾಟ್ರು. ಹಾಂ,
ಹೌದು, ಇದು ರಾಜಸ್ಥಾನಲ್ಲಿ ಇದನ್ನ ಮಾರ್ತಾರೆ ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ.
ಸೊ ಇಲ್ಲಿ ಗಾಡಿ ತರೋದು ತುಂಬ ರಿಸ್ಕು. ಫಸ್ಟ್ ಜಾಯೇಗ ನಮ್ಮ ವೇಟ್ಗೆ ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ಒಳಗೆ ಹೋಗ್ತಾ ಇದೆ ಇದು. ಇನ್ನು ಗಾಡಿ ಟಯರ್ಗಳು ನೀಟಾಗಿ ಕುತ್ಕೊಂಡ್ಬಿಡ್ತವೆ, ಅದು ನಮ್ಮ ಡಿ ಎಸ್ ಎ ವೇಟಿಗೆಲ್ಲ. ಬಟ್ ಯಾವುದಾದ್ರು ಗಾಡಿ ಬಂದು ಹಿಂಗೆ ಸರ್ಕಲೆಲ್ಲ ಹೊಡೆದಿದ್ದಂಗೆ ಇದೆಯಲ್ಲ ಅಲ್ವಾ? ಬೈಕೇ ಗುರು ಇದು. ಓಕೆ, ಇಲ್ಲಿ ಡ್ರೋನ್ ಶಾಟ್ಸು ಫೋಟೋಸು ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಫುಲ್ ಕತ್ಲೆ ಆಗೋಯ್ತು. ಇನ್ನಿರೋದು ಏನು ಪಾಯಿಂಟ್ ಇಲ್ಲ. ಚಲೇಂಗೆ ಗರ್ಕು ವಾಪಸ್. Let's go let's go go Goa.
ಸಖತ್ತಾಗಿತ್ತು ಒಂಥರ. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ರಾಬರ್ಟಲ್ಲಿ ಇದೆಯಲ್ಲ ಸಾಂಗು, ಏನು ಗುರು ಸಾಂಗ್ ಅದು, ಕಣ್ಣು ಹೊಡೆಯಾಕ ಸಾಂಗ್ ಎಲ್ಲ ಇಲ್ಲೇ ಶೂಟ್ ಮಾಡಿರೋದು ರನ್ ಆಫ್ ಕಚ್ ಡೆಸರ್ಟಲ್ಲಿ, white salt desert. Actually desert ಅಲ್ಲ ಅದು, ರಿವರ್ ಬೆಡ್ಡು, ರಿವರ್ ಖಾಲಿ ಆಗಿರೋದಕ್ಕೆ, ಡ್ರೈ ಆಗಿರೋದಕ್ಕೆ ಅದು ಹಂಗೆ ಕಾಣಿಸ್ತಿದೆ. ಸಾಲ್ಟ್ ವಾಟರ್ ಲೇಕ್ ಇದು. ಒಟ್ಟಿನಲ್ಲಿ ಜಾಗ ಮಾತ್ರ ಸೈಕ್ ಅನ್ಕೊಂಬಿಡಿ, ಇಲ್ಲಿ ತನಕ ಬಂದಿದ್ದಕ್ಕೂ ವರ್ತ್ ಇಟ್ಟು. ಬಟ್ ಇಷ್ಟು ದೊಡ್ಡ ಲೇಕ್ನ ನಾನೆಲ್ಲೂ ಬೇರೆ ಎಲ್ಲೂ ನೋಡಿಲ್ಲ ಬಿಡಿ. ಸಿಕ್ಕಾಪಟ್ಟೆ ದೊಡ್ಡ ಲೇಕ್ ಗುರು ಇದು. ಏನು ಸಮುದ್ರ ಥರ ಕಾಣಿಸುತ್ತೆ ಅಲ್ಲಿ ಐಲ್ಯಾಂಡಿಂದ ನೋಡ್ತಾ ಇದ್ರೆ. ನಾವು ಬೆಳಗ್ಗೆ ನೋಡ್ತಾ ಇದ್ವಲ್ಲ ವುಡನ್ ಫಾಸಿಲ್ ಇದ್ರ ಹತ್ರ, ಜಾಗದ ಹತ್ರ, ಎಷ್ಟು ದೊಡ್ಡದು ಗುರು ಸ್ವಾಮಿ. ಸೊ ಈ ರೋಡ್ಗಳಲ್ಲಿ ಇದೊಂದು ಪ್ರಾಬ್ಲಮ್ಮು. ಈಗ ಎಲ್ಲೋ ದೂರದಲ್ಲಿ ಒಂದು ಕಾರ್ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಫುಲ್ ಸ್ಟ್ರೇಟ್ ರೋಡ್ ಆಗಿರೋದ್ರಿಂದ ಅವನು ಲೈಟ್ ಹಾಕಿರ್ತಾನೆ, ನಾನು ಇವಾಗ I beams ಹಾಕಿದ್ರೆ ಅವನಿಗೇನು ಕಾಣಿಸಲ್ಲ, ಅಲ್ಲಿಂದನೇ ಡಿಮ್ ಅಂಡ್ ಡಿಮ್ ಹೊಡಿತಾ ಇರ್ತಾನೆ. ಅವನು ಎಷ್ಟೋ ಒಂದು ಐದು ಐದಾರು ಕಿಲೋಮೀಟ್ರ್ ದೂರ ಇರ್ತಾನೆ, ಅಲ್ಲಿಂದನೇ ಹೊಡಿತಾ ಇರ್ತಾನೆ. ಇವಾಗ ನಾನು ಲೈಟ್ ಹಾಕಂಗಿಲ್ಲ, ಅವನು I beams ಹಾಕಂಗಿಲ್ಲ, ಹಂಗಾಗೋಯ್ತೈತೆ ನೋಡಿ. ಈಗ ಲೈಟ್ ಹಾಕಿದ್ರೆ ನನಗೆ ಇಷ್ಟು ಮಾತ್ರ ಕಾಣಿಸುತ್ತೆ, ಇಲ್ಲ ಅಂದರೆ ನೋಡಿ ಏನು ವಿಸಿಬಿಲಿಟಿನೇ ಇಲ್ಲ. ಏನಕ್ಕೆ ಅಂದರೆ ಇದು ಸ್ಟಾಕ್ ಲೈಟ್ ಫುಲ್ಲು ಈ ಸೊಳ್ಳೆಗಳು ಫುಲ್ಲು ಕವರ್ ಮಾಡಿಬಿಟ್ಟಿದೆ. ಅದು ಕ್ಲಿಯರ್ ಆಗಿದ್ರು ಸ್ಟಾಕ್ ಲೈಟಲ್ಲಿ ನಿಮ್ಗೇನು ಬ್ರೈಟ್ನೆಸ್ ಅಷ್ಟಕ್ಕಷ್ಟೇ ಇರೋದು. ಬಿ ಎಮ್ ಡಬ್ಲ್ಯೂ ಆದ್ರೂ ನೋಡಿ ಏನು ಲೈಟ್ಸ್ ಎಲ್ಲ ಏನಂತ ಪವರ್ಫುಲ್ ಲೈಟ್ಸ್ ಕೊಟ್ಟಿಲ್ಲ. ಅದಕ್ಕೆ ನಮ್ಮ ಕ್ಲಿಯರ್ ವಾಟರ್ ಲೈಟ್ಸ್ ಕೆಲ್ಸಕ್ಕೆ ಬರೋದು. ಇದು ಹಾಕಿದ್ರೇ ಎಲ್ಲಿ ಬೇಕಾದ್ರೂ ಹೋಗೋಕ್ಕಾಗತ್ತೆ ನಾನು ರಾತ್ರಿ ಹೊತ್ತು. ಈ ಸ್ಟಾಕ್ ಲೈಟ್ ನಂಬ್ಕೊಂಡಿದ್ದೀರೆ ನಾವು ರನ್ ಆಫ್ ಕಚ್ಚಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ ಇಷ್ಟು ಬೇಗ, ಇನ್ನೂ ಎರಡು ದಿವಸ ಲೇಟ್ ಆಗೋದು. ಯಾಕಂದರೆ ನೈಟ್ ಓಡ್ಸೋಕ್ಕೆ ಆಗಲ್ಲಲ್ಲ, ಹಂಗಾಗ್ಬಿಡೋದು. ಎತ್ತಾಕ್ತು ಬ್ರಿಡ್ಜು ಸರಿಯಾಗಿ. ಸೊ ಈಗ ಏನು ಇಲ್ಲ, ವಾಪಸ್ ಹೋಗೋದು. ಅಲ್ಲಿ ಮೋಸ್ಟ್ಲಿ ಏನೋ ಕಲ್ಚರಲ್ ಇವೆಂಟ್ಸ್ ಥರ ಏನೇನೋ ಮಾಡಿರ್ತಾರೆ. ಸ್ಟೇ ಹತ್ರ ಯಾರು ಬಂದು ಏನೋ ಮ್ಯೂಸಿಕ್ ಮ್ಯೂಸಿಕ್ ಎಲ್ಲ ಬಾರಿಸ್ತಾ ಇರ್ತಾರೆ ದಿನಾ ನೈಟು. ಅದನ್ನ ನೋಡಿಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಬಿಡೋದಷ್ಟೇ. ನಾಳೆ ಉದಯ್ಪುರ್ಗೆ ಪಯಣ. ಸೊ ನಿನ್ನೆ ರಾತ್ರಿ ಸ್ಟಾರ್ ಗೇಸಿಂಗ್ ಮಾಡ್ದೋ. ಅವರೇ ರೆಸಾರ್ಟ್ ಅವರು ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಡು ಹೋಗ್ತಾರೆ, ಈ ಥರ ಸ್ವಲ್ಪ ಡೆಸರ್ಟ್ಗೆ ದೂರ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಏನಕ್ಕೆ ಅಂದರೆ ಅಲ್ಲಿ ಲೈಟ್ಸ್ ಏನೂ ಇರಬಾರ್ದು. ಸೊ ಅಲ್ಲಿ ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಡು ಹೋಗಿದ್ರು. ಮೇಲೆ ಸ್ಟಾರ್ಸ್ ಹೆಂಗೆ ಕಾಣಿಸುತ್ತೆ ಗೊತ್ತಾ, ಯಾವುದೋ ಒಳ್ಳೆ ಪ್ಲಾನೆಟೋರಿಯಂ, ನೆಹರು ಪ್ಲಾನೆಟೋರಿಯಂ ಐತಲ್ಲ ಬೆಂಗಳೂರಲ್ಲಿ, ಅದ್ರೊಳಗಡೆ ಹೋಗಿ ಕುತ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಆಕಾಶ, ಹಂಗೆ ಕಾಣಿಸುತ್ತೆ ಅಲ್ಲಿ. ಏನು ಪಿಚ್ ಡಾರ್ಕು ಫುಲ್ಲು. ನನಗೆ ಲೈಟ್ಸ್ ಹಾಕ್ತೀಯಾ, ಬಾ ಹಾಕು ಇವಾಗ ನೋಡಿ. ಅವನು ಲೈಟ್ಸು, ನಾನು ಲೈಟ್ಸು. <laughs> ಒಳ್ಳೆ ಆಟ ಆಡಿಸ್ತಾ ಇದ್ವಿ ಅವನಿಗಿತ್ತು. ಅಯ್ಯೋ. ಸೊ ನಿನ್ನೆ ಸ್ಟಾರ್ ಗೇಸಿಂಗ್ ಮಾಡಿದ್ವಲ್ಲ, ಅದಕ್ಕೆ ಇವತ್ತು ಅದನ್ನು ಮಾಡಲ್ಲ ತಿರ್ಗಾ ಅಷ್ಟೇ. ನಾಳೆಗೆ ಉದಯ್ಪುರ್ಗೆ ಪ್ರೋಗ್ರಾಮ್. ಬಟ್ ಈ ರೆಸಾರ್ಟ್ ಚೆನ್ನಾಗಿದೆ, ರಾಮ್ ರನ್ ರೆಸಾರ್ಟು. ಊಟ ಗೀಟ ಎಲ್ಲ ಚೆನ್ನಾಗಿದೆ. ಏನು ಎಕ್ಸ್ಪೆನ್ಸಿವ್ ಅಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರೆ ಇನ್ನೇನು ಹೇಳಿ. ಇಪ್ಪತ್ತೆರಡು ಸಾವಿರ ಎರಡು ನೈಟಿಗೆ, ನಾಲ್ಕು ಜನ, ಒಬ್ಬೊಬ್ಬನಿಗೆ ಎಷ್ಟು ಐದು ಸಾವಿರ ಮೇಲೆ ಆಯಿತು ಅಲ್ಲಿಗೆ. ಸೊ ಪ್ರಾಬಬ್ಲಿ ನಮ್ಮ ಇಡೀ ರೈಡಲ್ಲಿ the most expensive stay ಅಂದರೆ ಇದೇನೆ ರಾಮ್ ರನ್ ರೆಸಾರ್ಟ್ದು. ಇಲ್ಲಿರೋ ಸ್ಟೇಗಳೆಲ್ಲ ಭಯಂಕರ ಕಾಸ್ಟ್ಲಿ ಇದ್ದಾವೆ. ಯಾಕಂದರೆ ಅವರೂ ಬೇರೆ ಬೇರೆ ಎಲ್ಲಿಂದನೋ ತೊಗೊಂಬಂದು ಮೇಂಟೈನ್ ಮಾಡಬೇಕಲ್ಲ. ಇಲ್ಲಿ ರೇಷನ್ನು ಎಲ್ಲ ಏನು ಕರೆಂಟಿಂದ ಹಿಡಿದು ಏನು ಇಲ್ಲ ಇಲ್ಲಿ, ಮರುಭೂಮಿ. ಸೊ ಆ ಕಾಸ್ಟ್ ಎಲ್ಲ ನಮಗೆ ಬೀಳೋದು. ಸರಿ ಸ್ನೇಹಿತರೆ, ಹಾಗಾದರೆ ಸಿಗೋಣ ನಾಳೆ. ಠಾಣಾ, ಬಾಯ್.